Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಪುಟ್ಟಕ್ಕನ ಮಕ್ಕಳು ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಂಟಿ ಅವರು ಸ್ನೇಹ ಅವರ ಹೃದಯ ಬಡಿತನ ಕೇಳಿಸ್ಕೊಂಡು ಅದೇ ಸಮಯಕ್ಕೆ ಸ್ನೇಹ ಅವ್ರ ಜೊತೆ ಕಲ್ತಿರೋ ಸಮಯಗಳನ್ನ ಹಾಗೆ ಸ್ನೇಹ ಅವ್ರ ಮುಖನ ನೆನಪಿಸ್ಕೊಂಡು ಹಾಗೆ ಇಲ್ಲಿ ಕಂಟಿ ಅವರು ತುಂಬ ಖುಷಿ ಪಡ್ತಿರ್ತಾರೆ. ನಮ್ಮ ಮಿಸ್ಸು ಅವರು ಅಂತ ಹೇಳಿ ಮಿಸ್ಸು ಕಳ್ಕೊಂಡು ಎಷ್ಟೆಲ್ಲ ಒದ್ದಾಡ್ತಿದ್ದೆ ನಾನು, ಈಗ ನಮ್ಮ ಮಿಸ್ಸು ವಾಪಸ್ ಸಿಕ್ಬಿಟ್ರು ಈಗ ನನಗೆ ಅಂತ ಹೇಳಿಬಿಟ್ಟು ನಿಮ್ಮನ್ನು ಕಳ್ಕೊಳ್ಳೋದಕ್ಕಿಂತ ನಿಮ್ಮನ್ನು ಪಡ್ಕೊಂಡಿದ್ದೀನಿ ಈಗ ಅಂತ ಹೇಳಿ ಬಿಟ್ಟು ಹೋಗೋದು ಇಲ್ಲ ಅಂತ ಹೇಳಿ ಇಲ್ಲಿ ಸ್ನೇಹ ಅವ್ರು ಹೇಳ್ತಾ ಇರ್ತಾರೆ. ಆಗ ಕೂಡ ಸ್ನೇಹ ಅವ್ರು ಪ್ರೀತಿಸಿದ್ರ ಅದನ್ನೆಲ್ಲ ನೆನಪಿಸ್ಕೊಳ್ತಾ ಇರ್ತಾರೆ. ಆಗ ನೆನಪು ಮಾಡ್ಕೊತಿರ್ಬೇಕಾದ್ರೆ ಇಲ್ಲಿ ಸ್ನೇಹ ಅವರ ಕಂಟಿನ್ಯೂಸ್ ಕೇಳ್ತಾರೆ, ನನ್ನ ಜೀವನದಲ್ಲಿ ಯಾರು ಬರಲಿ ಯಾರಿರಲಿ ಯಾವತ್ತಿದ್ರೂ ನನ್ನ ಮಿಸ್ಸು ನನ್ನ ಜೀವನ ಪರ್ಯಂತ ಜೊತೆಗೆ ಇರಬೇಕು, ಅವರನ್ನು ಮರೆಯೋಕ್ಕೆ ಆಗಲ್ಲ, ನನ್ನ ಉಸಿರು ನಿಲ್ಲುತ್ತೆ ಹೊರತು ನಾನಂತೂ ಮರೆಯೋದಿಲ್ಲ ಅಂತ ಇಲ್ಲಿ ಕಂಟಿಯವರು ಹೇಳ್ತಾ ಇರ್ತಾರೆ. ಆಗ ನಾನು ಕೋಪ ಮಾಡ್ಕೊಂಡಿದ್ದು ನನ್ನ ಜಾಗದಲ್ಲಿ ಬೇರೆ ರೀತಿ ಯಾರಾದರೂ ಇದ್ದಿದ್ರೆ ಮಾಡ್ಕೋತಿದ್ರು ಕೋಪನ ಅಂತ ಹೇಳಿ ಕಾಪಾಡಿರೋರು ಅಂತ ಹೇಳಿ ದ್ವೇಷ ಮಾಡಲ್ಲ ಅವರನ್ನು, ನಾನು ಯಾವತ್ತಿದ್ರೂ ನಿಮ್ಮ ಜೀವನದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರಬೇಕು, ಆಮೇಲೆ ಏನೆಲ್ಲ ಮತ್ತೆಲ್ಲ ಇರಬೇಕು. ಇನ್ನೊಂದು ಹೇಳಬೇಕು, ಇವತ್ತು ಬದುಕಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಕ್ಕ ಹೃದಯದಿಂದ ಕಾರಣ, ಅವರ ಹೃದಯ ನನಗೆ ಸಿಕ್ಕಿರೋದೇ ನನಗೆ, ಅದರಿಂದ ನಾನು ಬದುಕಿದ್ದೀನಿ ಅಂತ ಹೇಳಿ ಸ್ನೇಹ ಅವ್ರು ಹೇಳ್ತಾ ಇರ್ತಾರೆ. ನಿಮ್ಮ ಜೊತೆ ಅಂತ ಹೇಳಿ ಇಲ್ಲಿ ಅವರು ಬೇಜಾರು ಮಾಡಿಕೊಂಡು ಹೇಳ್ತಾರೆ, ಅವರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸುತ್ತೆ. ಅದೇ ಯಾಕಂದರೆ ಮಗಳು ನನ್ನ ಬಿಟ್ಟರೆ ಅವಳಿಗೆ ನನ್ನ ಬಿಟ್ಟರೆ ಯಾರೂ ಇಲ್ಲ, ಸ್ನೇಹನ ನಂಬ್ಕೊಂಡು ನೀವು ಮನೆಯವರು ಪುಟ್ಟಕ್ಕ ಹಾಗೆ ಮನೆಯವರೆಲ್ಲರೂ ಕೂಡ ಇದ್ದರು, ಸಹನಾ ಸುಮಾ ಎಲ್ಲರೂ ಕೂಡ ಅವರನ್ನೇ ನಂಬ್ಕೊಂಡಿದ್ರು, ಹಾಗೆ ಊರಿನ ಜನ ಎಲ್ಲರೂ ಕೂಡ ಅವರನ್ನೇ ನಂಬ್ಕೊಂಡಿದ್ರು. ಆದರೆ ಹಾಗೆ ಅಷ್ಟರಲ್ಲಿ ಈಗೆಲ್ಲ ಆಗೋಯ್ತು. ಆದರೆ ಇದೆಲ್ಲ ಯಾರಿಂದ ಆಗಿದ್ದು ಗೊತ್ತಿದ್ರು ಇಷ್ಟು ದಿನ ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ, ಒಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆದರೆ ಸಾಕು ಅಂತ ಹೇಳಿ ಇಲ್ಲಿ ಸ್ನೇಹ ಅವರು ಹೇಳ್ತಾ ಇರ್ತಾರೆ. ಆಗ ಇರೋವರೆಗೂ ನಮ್ಮವ್ರಿಗೂ ನ್ಯಾಯ ಸಿಗೋವರೆಗೂ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಅವರನ್ನು ತಪ್ಪಿಸ್ಕೊಳ್ಳೋದಕ್ಕೂ ಬಿಡೋಲ್ಲ ಅಂತ ಹೇಳಿ ಕಂಟಿ ಅವರು ಹಾಗೆ ಇಲ್ಲಿ ಸ್ನೇಹ ಅವರು ಹೇಳ್ತಾ ತುಂಬ ಖುಷಿ ಪಡ್ತಿರ್ತಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಪುಟ್ಟಕ್ಕ ಅವರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಕಂಟಿ ಅವರು ಹೇಳಿದಾಗ ಅಯ್ಯೋ ಶ್ರೀ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಬಂದು ಅಪ್ಪು ಇಲ್ಲಿ ಕಂಟಿ ಹೇಳಿದಾಗ ಆವಾಗ ಇನ್ನೂ ಸಾನೆ ಕೆಲಸ ಇದೆ ಅಂತ ಹೇಳಿ ಹೇಳ್ತಿರ್ತಾರೆ. ಸರಿ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿ ಪುಟ್ಟಕ್ಕ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ಗಂಗಾಧರ್ ಅವರು ತುಂಬಾ ಖುಷಿಯಿಂದ ನೀವಿಬ್ಬರು ಖುಷಿಯಾಗಿರಲಿ, ನನಗೆ ಅಷ್ಟೇ ಸಾಕು, ನನ್ನ ಮಗಳು ಒಪ್ಕೊಂಡಿದ್ದವಳೆಲ್ಲ ಅಂತ ಹೇಳಿ ಒಪ್ಕೊಂಡ್ಲಲ್ಲ ಅಂತ ಹೇಳಿ ಮದುವೆ ಆದಮೇಲೆ ಆಗಿದ್ಮೇಲೆ ಮನೆ ತುಂಬ ಖುಷಿಯಾಗಿರಬೇಕು, ಸಾನೆ ಭಯ ಆಗೋಯ್ತಿತ್ತು, ಆದರೆ ಈಗ ಮಗಳನ್ನು ಒಪ್ಕೊಂಡು ನೀವು ಖುಷಿಯಾಗಿದ್ದೀರಲ್ಲ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಗಂಗಾಧರಪ್ಪ ಅವರು ಹೇಳ್ತಾ ಇರ್ತಾರೆ. ಸ್ನೇಹಕ್ಕ ಈ ಖುಷಿನ ಹೀಗೆ ಇರಲಿ ಅಂತ ಹೇಳಿ ಮಾತಾಡ್ತಿದ್ರೆ ಈಗ ನೋಡಿದ್ರೆ ಏನೂ ಗೊತ್ತಿಲ್ಲದೆ ಇರೋ ಥರ ನಿಂತಿದ್ದೀರಾ ಅಂತ ಹೇಳಿ ಸುಮಾ ಹೇಳಿದಾಗ, ಅಯ್ಯೋ ಸುಮಾ ಈಗ ಇದೆಲ್ಲ ಬೇಕಾ ಅಂತ ಹೇಳಿ ಇಲ್ಲಿ ಸ್ನೇಹ ಅವ್ರು ಹೇಳ್ತಾರೆ. ಅಯ್ಯೋ ಅಕ್ಕ ಬೇಕು, ಈಗ ಭಾವ ಚೆನ್ನಾಗಿದ್ದಾರೆ, ನೋಡಿದ್ರೆ ತುಂಬ ಚೆನ್ನಾಗಿದ್ದಾರೆ, ಸಂಸಾರನೂ ಬೇಡ ಅಂತ ಹೇಳ್ತಿದ್ರು, ಇಷ್ಟೊಂದು ಖುಷಿಯಾಗಿದ್ದಾರೆ, ಏನು ಭಾವ ಅಂತ ಹೇಳಿ ಇಲ್ಲಿ ಸುಮಾ ಅವರು ಕಂಟಿಗೆ ಕೇಳ್ತಾ ಇರ್ತಾರೆ. ಸುಮ್ಮನೆ ನಿಂತ್ಕೊಂತೀಯಾ ಅಂತ, ಸುಮ್ಮನೆ ನಿಂತ್ಕೊಂತೀಯಾ ಅಂತ ಹೇಳಿ ಇಲ್ಲಿ ಪುಟ್ಟಕ್ಕ ಅವ್ರು ಹೇಳ್ತಾರೆ. ಆಗ ಎಲ್ರ ಮುಂದೆನೂ ನನಗೆ ತುಂಬ ನಾಚಿಕೆ ಅಂತ ಹೇಳಿ ಇಲ್ಲಿ ಸ್ನೇಹ ಅವ್ರು ಹೇಳ್ತಿರ್ತಾರೆ. ಆಗ ನಾಚ್ಕೋತಿದ್ದೀರಲ್ಲ ನೀವು, ಹೇಗಿರಬೇಕು, ಆಡಿರೋದು ಅಂದ್ಕೊಳ್ಳಲ್ಲ ಅಂತ ಹೇಳಿ ಬಂಗಾರಮ್ಮನವರ ಮಗ ನೀವು ಹೇಗಿರಬೇಕು ಭಾವ, ಆಗ ಗೊತ್ತಿಲ್ವಾ, ಬಂಗಾರಮ್ಮನವರ ಮಗ ಆಗಿ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಇದೆಲ್ಲ ತೋರಿಸ್ಬೇಡ, ಯಾಕಂದರೆ ಸ್ನೇಹನ ಇದೆಲ್ಲ ನಡೆಯಲ್ಲ ಅಂತ ಹೇಳಿ ಸುಮಾ ಅವರು ಹೇಳ್ತಾ ಇರ್ತಾರೆ. ಹೌದೌದು, ಹೆಂಡತಿ ಮುಂದೆ ಗಂಡಗೆ ಇದೆಲ್ಲ ಬೇಕಲ್ವಾ ಅಂತ ಹೇಳಿ ಕೆಂಟಿ ಅವರು ಹೇಳ್ತಾ ಇರ್ತಾರೆ. ಸರಿ ಹುಷಾರು ಅಂತ ಹೇಳಿ ಪುಟ್ಟಕ್ಕ ಅವರು ಹೇಳಿ ಕಂಟಿ ಹಾಗೂ ಸ್ನೇಹ ಅವರು ಪುಟ್ಟಕ್ಕ ಅವರು ಆಶೀರ್ವಾದ ತಗೊಂಡು ಇಲ್ಲಿ ಸ್ನೇಹ ಫೋಟೋಗೆ ದೀಪ ಹಚ್ಚಿ ಪೂಜೆ ಮಾಡಿ ಇಲ್ಲಿ ಪುಟ್ಟಕ್ಕನ ಮನೆಯಿಂದ ಹೊರಡ್ತಾರೆ. ನಮ್ಮವರನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಅಲ್ಲಿಂದ ಹೋಗ್ತಾ ಇರ್ತಾರೆ. ಮನೆಯಿಂದ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೋಯ್ತಾ ಇರ್ತಾರೆ. ಖುಷಿಯಿಂದ ಇಲ್ಲಿ ಕಂಟಿ ಹಾಗೂ ಸ್ನೇಹ ಅವರು ಇಬ್ಬರು ಕೂಡ ಹೋಗ್ತಾ ಇರ್ತಾರೆ. ಆಗ ಇಲ್ಲಿ ಆರತಿ ಮಾಡಿದ ತಕ್ಷಣ ಇಲ್ಲಿ ಕಂಟಿ ಅವರು ಮನೆ ಒಳಗಡೆ ಬಂದು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಯಾಕೆ ಹೋಗ್ತಿದ್ದೀರಾ, ಒಗ್ಗಟ್ಟಿನ ಆಟ ಇದೆ ಅಂತ ಹೆಂಡತಿ ಹೆಸರನ್ನ ಹೇಳಬೇಕು, ಒಬ್ರಿಗೊಬ್ರು ಹೇಳಬೇಕು ಅಂತ ಹೇಳಿ ಇಲ್ಲಿ ವಸು ಹೇಳಿದಾಗ ಏನೇ ಅಣ್ಣ ಎಲ್ಲನೂ ಕೂಡ ಹೇಳಬೇಕು, ಒಗ್ಗಟ್ಟಿದೆ ಇದು ರೀತಿ, ಹೆಂಡತಿ ಹೆಸರನ್ನ ನೀನು ಹೇಳಲೇಬೇಕು, ಆಗ ಗೊತ್ತಾಗಬಾರ್ದು, ಆದರೆ ಹೇಳ್ದಂಗೆ ಒಗ್ಗಟ್ಟು ಹೇಳಬೇಕು ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಸ್ನೇಹ ಅವರು ಕಂಟಿ ಹೆಸರನ್ನ ಒಗ್ಗಟ್ಟಿನ ರೀತಿ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವು ನನ್ನ ಹೆಸರನ್ನ ಅಂತ ಹೇಳಿ ಇಲ್ಲಿ ಕಂಟಿಯವರು ಸ್ನೇಹಂಗೆ ಹೇಳ್ತಾರೆ. ಮತ್ತು ನಾವೇನಾದರೂ ಸುಮ್ಮನೆ ಅಂತ ಹೇಳ್ತಾರೆ, ನಾವಂದರೆ ಸುಮ್ಮನೆನಾ ಅಂತ ಹೇಳ್ತಾರೆ. ಆಗ ಅಕಸ್ಮಾತ್ ಈಗ ನೀನು ಹೇಳಲಿಲ್ಲ ಅಂದರೆ ನೀನು ಸೋತಂಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಲೆಕ್ಕ ಒಪ್ಕೋತೀಯಾ ಅಂತ ಇಲ್ಲಿ ಬಂಗಾರಮ್ಮನವರು ಕಂಟಿಗೆ ಹೇಳ್ತಾರೆ. ಅವ್ವ ನಾನು ಸೋಲ್ದೆ ಈ ಕಾರಣಕ್ಕೂ ಈ ಕಂಟಿ ಸೋಲೋ ಮಾತೇ ಇಲ್ಲ, ನಾನು ಬಂಗಾರಮ್ಮನ ಮಗ ನಿನ್ನ ಮಗ ಅಂತ ಹೇಳಿ ಸೋತರು ಇತಿಹಾಸದಲ್ಲಿ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕಣ್ಣು ಮುಚ್ಕೊಂಡಾಗಲೂ ಹೆಂಡತಿ DC ಸ್ನೇಹನೇ ಬರೋದು ಅಂತ ಇಲ್ಲಿ ಕಂಟಿಯವರು ಮನಸ್ಸಲ್ಲಿ ಅನ್ಕೋತಾ ಅಂತಂಕೆ ಆ ಅಲಂಕಾರ ಪ್ರೀತಿಗೆ ಮಹಾರಾಣಿ ಹಾಗೆ ಪ್ರೀತಿಯಿಂದ ಒಲವು ಬಂದರೆ ಇಂಥ ಅಂತ ಹೇಳಿ ಕಂಟಿಯವ್ರು ಹೇಳ್ತಾ ಇರ್ತಾರೆ. ತಕ್ಷಣ ಓಹೋ ನಮ್ಮಣ್ಣ ದೊಡ್ಡ ಕವಿಯಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಚೆನ್ನಾಗಿ ಹೇಳಿದೆ ನನ್ನ ಮಗ ಅಂದರೆ ನೀನು ಸುಮ್ಮನೆ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಸರಿ ಅಂತ ಹೇಳಿ ಇಲ್ಲಿ ಬಂಗಾರಮ್ಮನವ್ರು ಹೇಳ್ತಾರೆ. ಸರಿ ಸರಿ ಆಯಿತು, ಇವಾಗಲಾದರೂ ಮನೆ ಒಳಗಡೆ ಬರಬಹುದಲ್ವಾ ಅಂತ ಹೇಳಿ ಕಂಟಿ ಹಾಗೂ ಸ್ನೇಹ ಅವ್ರು ಕೇಳ್ತಾರೆ. ಆಗ ಒಳಗಡೆ ಬರ್ತಾರೆ. ಇಲ್ಲಿ ಸ್ನೇಹ ಅವರು ಸೇರಿಕೊಂಡು ಮನೆ ಒಳಗಡೆ ಇಬ್ಬರು ಕೂಡ ತುಂಬ ಖುಷಿಯಾಗಿ ಬರ್ತಾರೆ. ಗೋಪಾಲ ಇದ್ದವರು ಮಾತಾಡ್ತಿರ್ತಾರೆ, ದಿನ ರಾಜಿ ಮೋಸ ಮಾಡೋಳು ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ಈ ರಾಜ ಹಾಗೆ ಇಷ್ಟೆಲ್ಲ ಪ್ಲಾನ್ ಮಾಡಿ ನನ್ನ ಸ್ನೇಹಂಗೆ ಈ ಥರ ಮಾತ್ರ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ರಾಧನ್ ಜೊತೆ ಸೇರಿಕೊಂಡು ಹೀಗೆಲ್ಲ ಮಾಡಿಬಿಟ್ಲಲ್ಲ ಅಂತ ಹೇಳಿ ಅನ್ಕೊತಾ ಇರ್ತಾರೆ. ಆಗ ಅಂದ್ಕೊಂಡಿರಲಿಲ್ಲ ಅಂತ ಇಲ್ಲಿ ಪುಟ್ಟಕ್ಕ ಅವ್ರು ಹೇಳಬೇಕಾದ್ರೆ ಈ ರಾಜಿ ಅಂತೂ ಎಂಥ ಕೆಲಸ ಮಾಡಿರ್ತಾಳೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಎಷ್ಟು ದೊಡ್ಡ ಪ್ಲಾನ್ ಮಾಡಿದ್ದಾರೆ ಅಂತ ಗೊತ್ತಿದ್ದರೆ ನನ್ನಂಥವಳು ನಾನು ಸುಮ್ಮನೆ ಬಿಡ್ತಿರ್ಲಿಲ್ಲ ಅಂತ ಹೇಳಿ ಪುಟ್ಟಕ್ಕ ಅವರು ಹೇಳ್ತಾ ಇರ್ತಾರೆ. ನಮ್ಮ ಸ್ನೇಹ ಅವರು ಬರೋಕ್ಕಿಲ್ವಾ ಅಂತ ಹೇಳಿ ಇಲ್ಲಿ ಮಾಡಿಕೊಂಡು ಹೇಳ್ತಾರೆ. ಅವ್ವ ಮತ್ತೆ ಬೇಜಾರು ಮಾಡ್ಕೊಂಡಿದ್ದೀರಾ, ಇವತ್ತು ಸ್ನೇಹ ಮತ್ತೆ ನಿಮ್ಮ ಜೊತೆ ಇರಬಹುದು, ಜೀವಂತವಾಗಿಲ್ಲ ಅಂದರೂ ಈ ಸ್ನೇಹ ಅವರ ಹೃದಯದಲ್ಲಿ ಇದ್ದಾರೆ ಅಂತ ಹೇಳಿ ಪುಟ್ಟಕ್ಕ ಅವರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಹೌದವ್ವ, ಹೌದು ಕಣವ್ವ ಅಂತ ಹೇಳಿ ಅಂತಿದ್ರೆ ಎಷ್ಟು ಕಷ್ಟ ಆಗ್ತಿರ್ಬೋದು, ಸ್ನೇಹ ನಮಗೆಲ್ಲ ಎಷ್ಟು ಕಷ್ಟ ಆಗಿದೆ, ರೂಪದಲ್ಲಿ ನಮ್ಮ ಜೊತೆ ಇದ್ದಾಳೆ, ನಮಗೆ ಖುಷಿ, ಒಟ್ಟಿನಲ್ಲಿ ಎಲ್ಲ ಒಳ್ಳೇದಾಗಿದ್ರೆ ಸಾಕು ಅಂತ ಹೇಳಿ ಸಹನಾ ಅವರು ಪುಟ್ಟಕ್ಕಂಗೆ ಹೇಳ್ತಿರ್ತಾರೆ. ಈ ಕಡೆ ನಂಜಮ್ಮ ರಾಜಿ ಮೂರು ಜನನು ಪ್ಲಾನ್ ಮಾಡ್ಕೋತಿರ್ತಾರೆ. ಹೇಗಾದರೂ ಮಾಡಿ ಇಲ್ಲಿಂದ ನಾವು ಹೊರಗಡೆ ಹೋಗಬೇಕು ಅಂತ ಹೇಳಿ ಪ್ಲಾನ್ ಮಾಡಿಕೊಂಡು ತಕ್ಷಣ ಬಂಗಾರಮ್ಮನಿಗೆ ಏನಾದರೂ ಗತಿ ಕಾಣಿಸ್ಬೇಕು, ನಾವು ಸುಮ್ಮನೆ ಇರಬಾರ್ದು ಅಂತ ಹೇಳಿ ರಾಧಾ, ನಂಜಮ್ಮ ಹಾಗೂ ರಾಜಿ ಅವರು ಹೇಳ್ತಿರ್ತಾರೆ. ಅಷ್ಟು ಸುಲಭವಾಗಿ ಆ ಬಂಗಾರಮ್ಮ ಮತ್ತೆ ಕಂಟಿನಂತೂ ನಾನು ಸುಮ್ಮನೆ ಬಿಡಲ್ಲ, ಆ ಸ್ನೇಹನೂ ನಾನು ಸುಮ್ಮನೆ ಬಿಡಲ್ಲ. ಇವತ್ತು ನಾನು ಕಂಬಿ ಹಿಂದೆ ಕೂತಿದ್ದೀನಿ, ಕಂಬಿ ಎಣಿಸ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣನೇ ಆ ಸ್ನೇಹ ಮತ್ತು ಬಂಗಾರಮ್ಮ ಮತ್ತು ಗಂಗಾಧರಪ್ಪ ಅವರು ನಂತನೂ ಅವರು ಇಲ್ಲಿ ಅಂತ ಹೇಳಿ ಇಲ್ಲಿ ರಾಧಾ ಅವರು ಹೇಳ್ತಾ ಇರ್ತಾರೆ. ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾರೆ ರಾಧಾ ಅವರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.